ನಮಸ್ಕಾರ ಎಲ್ರಿಗೂ, SOWHARI Kannada ವ್ಲಾಗ್ಸ್ಗೆ ಎಲ್ಲರಿಗೂ ಸ್ವಾಗತ. ನಾನಿವತ್ತು ನಿಮಗೆಲ್ಲರಿಗೂ ಕೂಡ ಹೇಗೆ ಶೇಂಗಾ ಹೋಳಿಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಈಗ ಒಂದು ಕಪ್ ಶೇಂಗಾನ ನಾವು ನೀಟಾಗಿ ಹುರ್ಕೋಬೇಕಾಗತ್ತೆ. ಅದು ಚೆನ್ನಾಗಿ ಸಿಪ್ಪೆ ಬಿಡಬೇಕು ಮತ್ತು ತಿಂದಾಗ ಕರಮ್ ಕರಮ್ ಅಂತ ಅಂತ ಇರಬೇಕು. ಅಲ್ಲಿ ತನಕನೂ ಕೂಡ ನಾವು ಅದೇ ಥರ ಡ್ರೈ ಫ್ರೈ ಮಾಡ್ಕೋಬೇಕಾಗತ್ತೆ. ನೀವು ಆಲ್ಮೋಸ್ಟ್ ಎಲ್ಲ ಥರನೂ ಹೋಳಿಗೆ ಮಾಡಿರ್ತೀರ, ಕಾಯಿ ಹೋಳಿಗೆ ಇರ್ಬೋದು, ಇಲ್ಲ ಬೇಳೆ ಹೋಳಿಗೆ ಇರ್ಬೋದು, ಈ ಥರ ಎಲ್ಲ ಮಾಡಿರ್ತೀರ. ಬೇರೆ ಬೇರೆ ಥರ ಹೂರಣ ಹೂರಣಗಳನ್ನ ಹಾಕಿ ಶೇಂಗಾ ಹೋಳಿಗೆನ ಮಾಡಿ ನೋಡಿ. ನಿಜವಾಗ್ಲೂ ನೀವು ಮತ್ತೆ ಮತ್ತೆ ಇದೇ ಹೋಳಿಗೆ ಮಾಡೋಣ, ಕಾಯಿ ಹೋಳಿಗೆನೂ ಬೇಡ ಬೇಳೆ ಹೋಳಿಗೆನೂ ಬೇಡ ಅಂತ ಅನಿಸೋಷ್ಟು ಟೇಸ್ಟಿಯಾಗಿರುತ್ತೆ. ಆ್ಯಂಡ್ ನಮ್ಮ ಹೆಲ್ದಿಗೂ ಕೂಡ ತುಂಬ ಒಳ್ಳೆಯದು ಶೇಂಗಾ. ಇದನ್ನು ಆಲ್ಮೋಸ್ಟ್ ಉತ್ತರ ಕರ್ನಾಟಕದವರು ತುಂಬ ಮಾಡ್ತಾರೆ. ಉತ್ತರ ಕರ್ನಾಟಕದಲ್ಲಿ ಇದು ಇರಲೇಬೇಕು ಡೈಲಿ ಅವರ ಊಟಕ್ಕೆ. ಇವಾಗ ನಾನಿದಕ್ಕೆ ಎರಡು ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳನ್ನ ತಗೊಂಡು ಸ್ವಲ್ಪ ಅದು ಪಟ ಪಟ ಅಂತ ಸಿಡಿಯೋ ತನಕ, ಜಸ್ಟ್ ಒಂದು ಘಮ ಬರುತ್ತೆ ಹುರಿಬೇಕಾದ್ರೆ, ಅಷ್ಟು ಬರೋ ತನಕ ಮಾಡಿದರೆ ಸಾಕು. ನೋಡಿ, ಈಗ ಸ್ವಲ್ಪ ಕಲರ್ ಕೂಡ ಲೈಟಾಗಿ ಚೇಂಜ್ ಆಗಿದೆ. ಇಷ್ಟಾದರೆ ಸಾಕು. ಇದನ್ನು ಸೈಡಿಗೆ ಇಟ್ಕೊಳ್ಳೋಣ. ಇದಕ್ಕೆ ಕಣ್ಕ ರೆಡಿ ಮಾಡ್ಕೊಳ್ಳೋಣ. ಒಂದು ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನ ತಗೊಂಡಿದ್ದೀನಿ. ಮೈದಾ ಹಿಟ್ಟಿಗೆ ನಾನಿಲ್ಲಿ ಉಪ್ಪಾಗಲಿ ಇಲ್ಲಾಂದರೆ ಅರಶಿನ ಆಗಲಿ ನಾನು ಯೂಸ್ ಮಾಡ್ತಾಯಿಲ್ಲ. ಬರೀ ಮೈದಾ ಹಿಟ್ಟಿಗೆ ಸ್ವಲ್ಪ ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಮಿತ್ಕೋಬೇಕು. ಇವಾಗ ನಾವು ನಾರ್ಮಲ್ ಎಲ್ಲ ಒಬ್ಬಟ್ಟಿಗೂ ಹೇಗೆ ನಾವು ಮಾಡ್ಕೋತೀವಿ ಕಣ್ಕಣ, ಸೇಮ್ ಅದೇ ಥರ ಮಾಡ್ಕೊಳ್ಳೋದು. ತುಂಬ ಗಟ್ಟಿನೂ ಅಲ್ಲ, ತುಂಬ ತೆಳ್ಳಗೂ ಅಲ್ಲ, ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಅರ್ಧ ಗಂಟೆ ನೆನೆಯೋಕ್ಕೆ ಬಿಡಬೇಕು ಅಂತ ಏನಿಲ್ಲ, ಆಗಲೇ ಕಲಸಿ ಆಗಲೇ ಕೂಡ ಮಾಡ್ಕೋಬಹುದು. ಇಲ್ಲ ನಿಮಗೆ ಟೈಮ್ ಇತ್ತು ಅಂತ ಹೇಳಿದ್ರೆ ನೀವೊಂದು ಅರ್ಧ ಗಂಟೆನೂ ಕೂಡ ಬೇಕಾದರೆ ನೆನೆಸ್ಬಿಟ್ಟು ಮಾಡ್ಕೋಬೋದು. ಇದನ್ನು ನೀಟಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಆಯಿಲ್ ಹಾಕಿ ಒಂದು ಸ್ವಲ್ಪ ಹೊತ್ತು ಬಿಡಿ ಟೈಮ್ ಇದ್ದರೆ, ಇಲ್ಲ ಅಂತ ಅಂದರೆ ನೀವು ಹಾಗೆ ಮಾಡ್ಕೋಬೋದು. ಇದಕ್ಕೆ ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡ್ಕೊಳ್ಳೋದು ಆ್ಯಂಡ್ ಬೇಗನೂ ಕೂಡ ಆಗೋಗುತ್ತೆ. ಆ್ಯಂಡ್ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಒಂದು ಸತಿ ನೀವು ಎಲ್ಲರೂ ಕೂಡ ಟ್ರೈ ಮಾಡಿ. ಹೇಗಿದ್ದರೂ ನಾಳೆ ನಿಮಗೆ ಗೌರಿ ಗಣೇಶ ಹಬ್ಬನೂ ಕೂಡ ಹತ್ತಿರದಲ್ಲೇ ಇದೆ, ನಾಳೆ ನಾಡಿದ್ದಿದೆ. ಒಂದು ಸತಿ ಇದನ್ನು ಕೂಡ ದೇವರ ನೈವೇದ್ಯಕ್ಕೆ ಟ್ರೈ ಮಾಡ್ಕೊಳ್ಳಿ. ಇವಾಗ ನೋಡಿ, ಇವಾಗ ತಣ್ಣಗಾಗಿದೆ. ಈ ಥರ ನಾವು ಸಿಪ್ಪೆನ ತೆಗಿಬೇಕಾಗತ್ತೆ. ನೀಟಾಗಿ ಸಿಪ್ಪೆ ಬಂದರೆ ಸಾಕು. ಆಲ್ಮೋಸ್ಟ್ ಗೊತ್ತಿರುತ್ತೆ ಇದನ್ನೆಲ್ಲ ಹೇಗೆ ಎಲ್ಲ ತೆಗೆದು ನಾವು ಅದನ್ನು ರೆಡಿ ಮಾಡ್ಕೋಬೇಕಾಗತ್ತೆ. ಇವಾಗ ನಾನು ಅದನ್ನೆಲ್ಲ ತೆಗೆದು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಅದು ಒಂದು ಕಪ್ ನಾನು ತಗೊಂಡಿರೋಷ್ಟು ಹಾಕೋತಾ ಇದ್ದೀನಿ ಮಿಕ್ಸರ್ ಜಾರ್ಗೆ. ಅದ್ರ ಜೊತೆಗೆ ನಾನಿಲ್ಲಿ ಒಂದು ಕಪ್ಪು ನೀವು ಶೇಂಗಾ ತೊಗೊಂಡ್ರೆ, ಕಡಲೆ ಬೀಜನ ತೊಗೊಂಡ್ರೆ, ಇಲ್ಲಿ ನಾನು ಅರ್ಧ ಕಪ್ಪು ಬೆಲ್ಲನ ತೊಗೋತಾ ಇದ್ದೀನಿ. ಇದು ಸ್ವೀಟಿಗೆ ಕರೆಕ್ಟ್.
ಮೆಷರ್ಮೆಂಟು. ಆಮೇಲೆ ಒಂದು ಸ್ವಲ್ಪ ಏಲಕ್ಕಿ ತೊಗೋತಾ ಇದ್ದೀನಿ, ಒಂದೇ ಒಂದು ಏಲಕ್ಕಿ ತೊಗೊಂಡು ಇವಾಗ ನೋಡಿ ಇಷ್ಟು ಸಣ್ಣದಾಗಿ ಈಗ ತರಿ ತರಿ ಥರ ನಾವು ಮಾಡಿಕೊಂಡ್ರೆ ಆಯಿತು. ಬ್ಲೆಂಡ್ ಮಾಡಿಕೊಂಡ್ರೆ ನಾವು ನೀರು ಕೂಡ ಏನೂ ಹಾಕಿಲ್ಲ. ಇವಾಗ ಒಂದು ಬೌಲಿಗೆ ನಾನು ಇದನ್ನು ಟ್ರಾನ್ಸ್ಫರ್ ಮಾಡಿಕೊಂಡು ಇದಕ್ಕೆ ನಾವು ಬಿಸಿನೀರನ್ನ ಹಾಕಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಬಟ್ ಬಿಸಿನೀರನ್ನ ಹಾಕಬೇಕಾದ್ರೆ ತುಂಬ ಹುಷಾರಾಗಿರಬೇಕು. ಸ್ವಲ್ಪ ಬಿಸಿನೀರು ಜಾಸ್ತಿ ಹಾಕಿಬಿಟ್ರೆ ತೆಳ್ಳಗಾಗುತ್ತೆ. ಆಲ್ಮೋಸ್ಟ್ ಒಂದರಿಂದ ಎರಡು ಸ್ಪೂನಷ್ಟು ನಾನು ಇದಕ್ಕೆ ಹಾಕೋಬೇಕಾಗತ್ತೆ. ಇಲ್ಲ ತೆಳ್ಳಗಾದರೆ ನಾವು ಏನೂ ಮಾಡೋಕ್ಕಾಗಲ್ಲ, ಇಲ್ಲ ಅಂದರೆ ಅದಕ್ಕೆ ಮತ್ತೆ ಕಡಲೆ ಪುಡಿನ ಸೇರಿಸ್ಕೋಬೇಕಾಗತ್ತೆ. ಇವಾಗ ಹುರಿದಿಟ್ಟಿದ್ದಂಥ ಎಳ್ಳನ್ನು ಕೂಡ ನಾನು ಮಿಕ್ಸಿಗೆ ಹಾಕ್ಕೊಂಡಿಲ್ಲ, ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಇವಾಗ ನಾವು ಹೂರಣ ಎಲ್ಲ ರೆಡಿಯಾಗಿದೆ. ಇವಾಗ ಶುರು ಮಾಡ್ಕೊಳ್ಳೋಣ. ಇವಾಗ ನಾನು ಹೇಗೆ ನಾವು ಒಬ್ಬಟ್ಟು ಮಾಡಬೇಕಾದ್ರೆ ಒಂದು ಸ್ವಲ್ಪ ಹರ್ಕೊಂಡು ಅದ್ರ ಜೊತೆ ಒಳಗಡೆ ಹೂರ್ಣನ ತುಂಬಿ ಈ ಥರ ಫಿಲ್ ಮಾಡ್ಕೋತಾ ಇದ್ದೀನಿ. ಫಿಲ್ ಮಾಡಿಕೊಂಡು ಉತ್ತರ ಕರ್ನಾಟಕದವರು ಇದನ್ನು ಚಪಾತಿ ಥರ ಕೂಡ ಲಟ್ಟಿಸ್ತಾರೆ. ಬಟ್ ಚಪಾತಿ ಥರ ನಮಗೆ ಅಷ್ಟು ಪರ್ಫೆಕ್ಟಾಗಿ ಲಟ್ಸೋಕ್ಕೆ ಬರೋಲ್ಲ, ಅದು ಹೊರಗಡೆನೇ ಬರೋಲ್ಲ ಲಟ್ಟಿಸಿದಾಗ. ನಮಗಾದರೆ ಅದು ಹೊರಗಡೆ ಬರುತ್ತೆ. ನಾನು ಟ್ರೈ ಮಾಡಿದೆ ಆಗಲೇ, ಹಾಗಾಗಿ ನಾನು ಒಬ್ಬಟ್ಟು ಪೇಪರಲ್ಲೇ ತಟ್ಕೋತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಒಬ್ಬಟ್ಟು ಪೇಪರಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಜಸ್ಟ್ ಅದನ್ನು ಹಾಕಿ ಎರಡು ಸೈಡು ಬೇಯಿಸ್ಕೊಳ್ಳೋದಷ್ಟೇ. ತುಪ್ಪನಾರು ಹಾಕ್ಬೋದು, ಇಲ್ಲ ಎಣ್ಣೆನಾರು ಹಾಕ್ಬೋದು, ಏನಾದರೂ ಹಾಕಿ ನೀವು ಬೇಯಿಸ್ಕೋಬೋದು. ಇಲ್ಲಾಂದರೆ ಶೇಂಗಾದಲ್ಲೂ ಕೂಡ ಆಯಿಲು ಪ್ರೊಡ್ಯೂಸ್ ಆಗುತ್ತೆ ನಾವು ಬಿಸಿ ಮಾಡಿದಾಗ. ಹಾಗಾಗಿ ಹಾಗೇನೂ ಕೂಡ ನೀವು ಏನು ಹಾಕೊಳ್ಳೋದು ಪರವಾಗಿಲ್ಲ. ಇವಾಗ ರೆಡಿಯಾಗಿದೆ ಬಿಸಿ ಬಿಸಿ ಶೇಂಗಾ ಹೋಳಿಗೆ. ತುಪ್ಪದ ಜೊತೆ ತಿಂತಾಯಿದ್ರೆ ಆ ಮಜಾನೇ ಬೇರೆ ಅಂತಲೇ ಹೇಳ್ಬೋದು. ನೀವು ಕೂಡ ಟ್ರೈ ಮಾಡಿ, ಖಂಡಿತವಾಗ್ಲೂ ಎಲ್ಲರಿಗೂ ಇಷ್ಟ ಆಗುತ್ತೆ ಮನೇಲಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ.